ಬಾಯ್ ಮಾಡಪ್ಪಾಜಿ, ಅವಾಗ ಬಾಯ್ ಮಾಡು, ಬಾಯ್. ಎದಕ್ಕೆ ಹೊಂಟೇವಂತಂದ್ರೆ ಅಲ್ಲಿ ಹೋಗಿ ಹೇಳ್ತಾನಂತ, ಅಲ್ಲಿವರೆಗೂ ಸ್ಟೇಡಿಯಂ ಆಗಿರಿ.
ವಾರಗಳ ಪೂಜಾ ಮುಗಿದಂದ್ರೆ, ನಿಮ್ಮಗಳ ದರ್ಶನ ಮುಗಿದಂದ್ರೆ ಬೇಗನೆ ಗಾಡಿ ಹೊರಗಡೆ ಒಯ್ಯಲು ಪ್ರಯತ್ನ ಮಾಡಬೇಕು.
Hi friends, welcome back to my channel B K vlogs. Friends, ಈಗ ನೋಡ್ರಿ, ನಾವು ನಾನು ನನ್ನ ಮಗ ಹಲ್ಲುಜ್ತಾ ಇದ್ದೀವಿ. ಈ ಕಡೆ ಅವಳ ಮುಖ ತೊಳಿತಾ ಇದ್ದಾಳೆ, ಕಾಣಿಸ್ತಾ ಇಲ್ಲ. ಬರ್ರಿ, ನಿಮ್ಗೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಈಗ ನೋಡ್ರಿ, ಇಲ್ಲಿ ಅಕ್ಕಿ ಮುಖ ತೊಳ್ಕೊಂಡಾಯ್ತು. ಇವ ಈಗ ಅಕ್ಕಿ ಅಂತಕ್ಕೆ ಹೋಗ್ಯಾನ ಮತ್ತೆ ಒಳ್ಳೆ. ನೋಡ್ರಿ, ಇವನು ಹೋಗಿ ಅಲ್ಲಿ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಬರತ್ ಉಗುಳಕ್ಕೆ ಹೋಗ್ಯಾನ. ಈಕಿ ಮುಖ ತಕ್ಕೊಂಡು ಇಲ್ಲಿ ಬರಾಕ್ತಾಳ ನೋಡ್ರಿ, ಇಲ್ಲಿ ಹೆಂಗೆ ಬರ್ತಾಳ ನೋಡ್ರಿ ದ್ಯಾಮವ್ವ.
ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾಷ್ಟಕ್ಕೆ ರೆಡಿ ಆಗೈತಿ. ಇಲ್ಲಿ ಇಲ್ಲಿ ಕಿದ ನನಗೆ ನಾಷ್ಟ ಮಾಡ್ಬಾ ಅನ್ನಕತ್ಲ. ನಾ ಫಸ್ಟ್ ಅವಾಗ ತಮ್ನೇಲ್ ಮಾಡ್ಕೋತ ಕುಂತಿದ್ದೆ ವಿಡಿಯೋದು. ಈಗ ಆಕಿ ಇಲ್ಲಿ ಏನೋ ಮಾಡ್ಕೋತ ಕೂತಾಳೆ ನೋಡ್ರಿ. ಇಲ್ಲಿ ಆಕಿ ತಮ್ನೇಲ್ ಮಾಡಕ್ಕೆ ರೆಡಿ ಮಾಡಾಕತ್ತಾಳ. ಬರ್ರಿ ನಾಷ್ಟ ಮಾಡೋಣಂತ, ನಾಷ್ಟ ಮಾಡಿ ಸಿಗ್ತೇವಂತ. ಓಕೆ, ಬಾಯ್. ನೋಡ್ರಿ, ನಾನು ನನ್ನ ಮಗ ಗುಡ್ಡಕ್ಕೆ ಹೊಂಟೇವಿ. ಯಾಕಪ್ಪ ಅಂತಂದ್ರೆ ಏನೋ ಇದನ್ನ ಮಾಡೋದೈತಂತ, ಅದಕ್ಕೋಸ್ಕರ ಇಬ್ರು ಹೊಂಟೇವಿ. ಅಲ್ಲಿ ಹೋಗಿ ಸಿಗ್ತೇವಂತ. ಬಾಯ್ ಮಾಡಪ್ಪಾಜಿ, ಅವಾಗ ಬಾಯ್ ಮಾಡು, ಬಾಯ್. ಬರ್ರಿ ಫ್ರೆಂಡ್ಸ್, ನಾನು ನನ್ನ ಮಗ ಕೂಡಿ ಯಲ್ಲಮ್ಮನ ಗುಡ್ಡಕ್ಕೆ ಹೊಂಟೇವಿ. ನೋಡ್ರಿ ಇಲ್ಲಿ ಪ್ರೀತು, ಹಾಯ್. ನಾನು ನನ್ನ ಮಗ ಕೂಡಿ ಯಲ್ಲಮ್ಮನ ಗುಡ್ಡಕ್ಕೆ ಹೊಂಟೇವಿ. ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಸಿಗ್ತೇವಂತ. ಎದಕ್ಕೆ ಹೊಂಟೇವಂತಂದ್ರೆ ಅಲ್ಲಿ ಹೋಗಿ ಹೇಳ್ತಾನಂತ, ಅಲ್ಲಿವರೆಗೂ ಸ್ಟೇಡಿಯಂ ಆಗಿರಿ. ಬನ್ನಿ ಫ್ರೆಂಡ್ಸ್, ನಾನು ನನ್ನ ಮಗ ಯಲ್ಲಮ್ಮನ ಗುಡ್ಡಕ್ಕೆ ಬಂದಾಯ್ತು. ಬಂದ್ಬಿಟ್ಟು ದೇವಸ್ಥಾನಕ್ಕೆ ಒಳಗೆ ಹೋಗಿ ಇಬ್ಬರು ಸೇರಿ ದೀಪ ಹಚ್ಚಿ ಭಂಡಾರ ಆರಿಸಿ ಹೊರಗಡೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಕೆ ಬಿಡಲಿಲ್ಲ, ಹಾಗಾಗಿ ಹೊರಗಡೆ ಬಂದ್ವಿ. ಬಂದ್ಬಿಟ್ಟು ನೋಡಿ ಇಲ್ಲೆಲ್ಲ ಇದನ್ನ ಮಾಡಿಕೊಂಡು ನೋಡಿಕೊಂಡು ಹೋದ್ರಾಯ್ತು ಅಂತೇಳಿ ಹಾಗೆ ಒಂದು ರೌಂಡ್ ಹೋಗ್ತಾಯಿದ್ವಿ. ನನಗೆ ಅದನ್ನು ಕೊಡಿಸ ಇದನ್ನು ಕೊಡಿಸ ಅನ್ನಕತ್ತಿದ್ದ. ಆದ್ರೆ ನಾವು ಹಂಗೇನು ಕೊಡಿಸ್ಲಿಲ್ಲ. ಬೇಡಪ್ಪ, ಹಂಗೆ ನೋಡೋನು, ನೋಡ್ಕ್ಯಾರ ಊರ ಕಡೆಗೆ ಹೋಗುನು ನಡಿಯನ್ನ ಅಂತ ಹೇಳ್ಕ್ಯಾರ. ಹಂಗೆ ಹೇಳಿ ಸೀದಾ ಕರ್ಕೊಂಡು ಊರಿಗೆ ಹೋಗೋಣಂತಿನ್ನ ಇನ್ನೇನಿಲ್ಲ. ಇಲ್ಲಂತರೂ ಈಗ ಡೈಲಿ ನೋಡಿದ್ದೆ ನಾವು, ಆದರೂ ಯಾವತ್ತಾದರೂ ಒಂದಿನ ಬಂದರು ಅದು ಸ್ಪೆಷಲ್ ಅಂತಲೇ ಅನಿಸುತ್ತೆ ದೇವಿ ದರ್ಶನ. ಹಾಗಾಗಿ ಓಕೆ ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ please like, share and subscribe to my channel ಅಂತ ಹೇಳ್ತೀನಿ. ಹೋಗಿ ಊರಿಗೆ ಹೋಗಿ ಸಿಗೋಣಂತ ಬರ್ರಿ. ಬನ್ನಿ ಫ್ರೆಂಡ್ಸ್, ಈಗ ದೀಪ ಹಚ್ಚಿದೆ. ಹಚ್ಚಿಬಿಟ್ಟು ಇದನ್ನು ಮಾಡ್ಕೊಂಡು ಎಲ್ಲ ಮುಗ ನೋಡ್ರಿ, ಇಲ್ಲಿ ದೀಪ ಹಚ್ಚಿದೆ, ದೇವ್ರಿಗೆ ಇದು ಕಡ್ಡಿ ಬೆಳಗ್ಗೆ ಇದನ್ನ ರೆಡಿ ಆದ್ವಿ. ಇನ್ನು ಏನಪ್ಪ ಅಂತಂದ್ರೆ, ಏ ಅದನ್ನು ತಿನ್ಬೇಡ. ಹ್ಞೂ ಹ್ಞೂ ಹ್ಞೂ
ಬಟ್ ನಾ ಯಾವ ಬಜ್ಜಿ ತಿನ್ನೋರ?
ಬಜ್ಜಿ ಈಗ ಎಲ್ಲಿದ ನನಗೆ ಬಜ್ಜಿ ತಿನ್ನಕ್ಕಿಲ್ಲ ಹಿಡಿ. ಹ್ಞೂ
ಏನದ?
ಬಜ್ಜಿ ದಿನ ಇರ್ತಾನ ನಿನಗೆ. ನಿನ್ನೆ ಅಮಾಸೆಲ್ಲ ಬಜ್ಜಿ ಮಾಡಿದ್ವಿ, ಅದಕ್ಕೋಸ್ಕರ ಈಗ ಬಜ್ಜಿ ಕೇಳಾಕತ್ತಾನ, ಬಜ್ಜಿ ಇಲ್ಲ. ಹ್ಞೂ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತ ಅಂತೇಳಿ ಹೇಳ್ರಿ. ಮತ್ತು ಇದುವರೆಗೆ ನೋಡ್ರಪ್ಪ ಅಂತಂದ್ರೆ ನಿಮ್ಗೆ ಇಷ್ಟ ಆಗಿರಲೇಬೇಕು. ಪ್ಲೀಸ್ ನನ್ನ ಈ ಒಂದು ಚಾನಲ್ಗೆ ನಿಮ್ಮ ಸಪೋರ್ಟ್ ಬೇಕು. ಯಾಕಪ್ಪ ಅಂತಂದರೆ ಇದನ್ನು ಈಗ ಸ್ಟಾರ್ಟ್ ಮಾಡೀನಿ. ಇವಾಗ ಒಂದು ಆಲ್ಮೋಸ್ಟ್ ಆಲ್ ಒಂದು ಎರಡು ಮೂರು ಬ್ಲಾಗ್ ಹಾಕೀನಿ ಅಷ್ಟೇ. ಫಸ್ಟ್ ಒಂದು ಹಾಕಿದ್ದೆ, ನಿನ್ನೆ ಒಂದು ಹಾಕೀನಿ, ಇವತ್ತೊಂದು ಸ್ಟಾರ್ಟ್ ಆಗೈತಿ. ಪ್ಲೀಸ್ ನಿಮ್ಮ ಸಪೋರ್ಟನ್ನು ಬೇಕು. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಡ್ದ ನೋಡಕತ್ತೀರಿ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಟ್ರೆ ಆಗ ಪಕ್ಕದ ಬರ್ತಾರಂತ ಬೆಲ್ಲೈಕನ್ನ ಒತ್ತಿ ಆದ್ಮೇಲೆ ಕ್ಲಿಕ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಸಿಗ್ತೇನಂತ ನಾಳೆ ಒಂದು ಹೊಸದಾದ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.